Hi friends, welcome back to my channel. Good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ತಿರುಗಿ ಸಾಟರ್ಡೇ ಬಂದು ಒಂದು ವಾರ ಆಯಿತು ನಾಳೆಗೆ. ಇವಾಗ ಎದ್ದು ಸ್ನಾನದೆಲ್ಲ ಆಯ್ತು ನೋಡ್ರಿ. ನಮ್ಮ ತಂಗಿ ಇಡ್ಲಿ ಮಾಡ ನಾಷ್ಟಕ್ಕೆ. ಹಾಗೆ ನೋಡ್ರಿ, ನಮ್ಮ ಏರಿಯಾ ಒಳಗೆ ಒಬ್ರಿಗೆ ಕುಬ್ಸ ಮಾಡೀವಿ. ನಿನ್ನೆ ಒಬ್ರಿಗೆ ಮಾಡಿದ್ವಿ, ಹೋಳ್ಗೆ ಮಾಡಿದ್ವಿ. ಇವತ್ತು ಒಬ್ರಿಗೆ ಇಡ್ಲಿ ಮಾಡಿಬಿಟ್ಟು ನಮ್ಮ ಕಡೆ ಕುಬ್ಸಾವಂತೆ ಮನೆಗೆ ಕರೆದು ಊಟ ಮಾಡ್ಸೋರು ಊಟ ಮಾಡಿಸ್ತಾರೆ, ನಾಷ್ಟ ಮಾಡ್ಸೋರು ನಾಷ್ಟ ಮಾಡಿಸಿ ಅವ್ರಿಗೆ ಸೀರೆದೆಲ್ಲ ಕೊಡ್ತಾರೆ ನೋಡ್ರಿ. ಇವತ್ತು ಒಬ್ರಿಗೆ ಮಾಡಿ ನಮ್ಮ ಏರಿಯಾದವ್ರಿಗೆ. ಬರ್ರಿ, ಇವತ್ತು ಮಾರ್ನಿಂಗ್ ಇದ್ದಾಗ ಲಾಸ್ಟ್ ನೋಡ್ಕೊಡಿ. ಇವತ್ತು ಏನೆಲ್ಲ ಆಗುತ್ತೆ ಕಂಟಿನ್ಯೂ ಜೊತೆ ಶೇರ್ ಮಾಡ್ಕೋತನಂತ. ಹಾಗೆ ಇವತ್ತು ಊರಿಗೆ ಹೋಗೋದೈತಿ, ಅಂದ್ರೆ ಬಿಜಾಪುರಕ್ಕಲ್ಲ, ಬೇರೆ ಕಡೆ ಹೋಗೋದೈತಿ. ಹೋಗುವಾಗ ಹೇಳ್ತನಂತ ಎಲ್ಲಿಗಂತ. ನಮ್ಮ ತಂಗಿ ಎಲ್ಲ ರೆಡಿ ಮಾಡಾಕತ್ತಾಳ ನೋಡ್ರಿ. ಇಡ್ಲಿ ಹಾಕೊಡತ್ತ ಅವ್ರಿಗೆ. ಕುಬ್ಸೋರು ಬರ್ತಾರೆ, ಅವ್ರಿಗೆ ಇಡ್ಲಿ ಸಂಬಂಧ ರೆಡಿ ಮಾಡ್ತಾ ಇಡ್ಲಿ ಮಾಡ್ಯಾಳ. ಇಲ್ಲಿ ಸಾಂಬಾರು ಮಾಡ್ಯಾಳ, ತೊಗರಿ ಬಾಳೆ ಸಾಂಬಾರು, ಆಮೇಲೆ ಚಟ್ನಿ ಮಾಡ್ಯಾಳ. ಅವ್ರು ಬಂದ ತಕ್ಷಣ ಅವ್ರಿಗೆ ಇಷ್ಟು ಹಾಕೊಟ್ಟು ನಾವು ತಿಂತೀವಿ ನೋಡ್ರಿ. ನೋಡ್ರಿ, ಹಾಕೊಟ್ಟಿವಿ. ಕುಬ್ಸದವ್ರು ಬಂದಿರೋ ಅವಿ ಸೋನಿ ಅಕ್ಕಿಗೆ ಮಾಡಿದ್ವಿ. ಅಕ್ಕಿ ಊಟ ಅಂದ್ರೆ ಇಡ್ಲಿ ನಾಷ್ಟಾದೆಲ್ಲ ಮಾಡಿಸಿ, ಆಮೇಲೆ ಕುಂಕುಮ ಅರ್ಶಿನ ಕೊಟ್ಟು ಸಾರಿ ಕೊಟ್ಟು ನೋಡ್ರಿ ಹೊಂಟ್ರು ಅವರು. ಈಗ ಕುಬ್ಸ ಮುಗೀತು ನೋಡ್ರಿ. ಇಷ್ಟೊತ್ತರ ನೋಡ್ರಿ, ಕುಬ್ಸದ ಮನೆಯವ್ರು ಕರೆದಿದ್ದಂಥದ್ದೆಲ್ಲ ಅವರಿಗೆಲ್ಲ ಊಟ ಅದು ನಾಷ್ಟ ಮಾಡಿಸಿ, ಎಲ್ಲ ಸೀರೆ ಕುಂಕುಮ ಹೂವು ಕೊಟ್ಟು ಅವ್ರಿಗೆ ಕಳ್ಸಿದ್ವಿ ನೋಡ್ರಿ. ಕಳಿಸಿ ನೆಕ್ಸ್ಟ್ ನಾವು ನಾಷ್ಟ ಮಾಡತ್ತೇವು. ನಾಷ್ಟ ಮಾಡೋಣ ಬರ್ರಿ. ಈಗ ನೆಕ್ಸ್ಟ್ ಚಿನ್ನು ಕರ್ಕೊಂಬರತ್ತಾರ ಅವ್ರ ಪಪ್ಪಾಗ. ಹೇಳಿದ್ನಲ್ಲ ಇವತ್ತೊಂದು ಕಡೆ ಬೇರೆ ಕಡೆ ಹೋಗೋದು ಪ್ಲ್ಯಾನ್ ಅದ ಅಂತೇಳಿ. ಹಾಗಾಗಿ ಅವ್ರ ಪಪ್ಪ ಚಿನ್ನನು ಕರ್ಕೊಂಡು ಹೋಗ್ರಿ, ಯಾಕೆ ಇದು ಮಾಡ್ತೀರಂತೇಳಿ, ಇವಾಗ ಸ್ಕೂಲು ಸೂಟಿ ಐತೆ ಅಂತೇಳಿ ಆ ಪಪ್ಪ ಬಿಜಾಪುರ್ಲಿಂದ ಕರ್ಕೊಂಬರತ್ತಾರ ನೋಡ್ರಿ. ಬಂದು ಬಿಟ್ಟು ಹೋಗ್ತಂತ ಹೇಳ್ಯಾರ. ಅವ್ರು ಕರ್ಕೊಂಡು ಇಷ್ಟು ಕೂಡಿ ಹೋಗ್ತೀವಿ. ಬರ್ರಿ, ಈಗ ನಾಷ್ಟ ಮಾಡೋಮಂತ. ಇಲ್ಲಿ ನೋಡ್ರಿ, ನಮ್ಮ friend, high school friend, last time ವ್ಲಾಗ್ನೊಳಗೆ ಹಾಕಿದ್ದೆ. ಹೈರಮ್ಮ ನಾನು ಬೆಸ್ಟ್ ಫ್ರೆಂಡ್, ಅದೇ ಥರನು ಸವಿತಾ ಅಂತ ಹೇಳಿ ನೋಡ್ರಿ. ಆಫ್ಟರ್ ಲಾಂಗ್ ಟೈಮ್ ಭೇಟಿ ಆಗ್ಯಾಳ. ಫಸ್ಟ್ ಟೈಮ್ ನನ್ನ ವ್ಲಾಗ್ ಒಳಗೆ ಬಂದಾಳ ನೋಡ್ರಿ. ಈಗ ಜಸ್ಟ್ ಬಂದಿದ್ಲು, ಜಾತ್ರೆ ಬಂದಿದ್ಲಲ್ಲ, ಹಾಗೆ ನಾನು ಜಾಸ್ತಿ ದಿನ ಇದ್ದ, ಹಾಗಾಗಿ ಭೇಟಿಗೆ ಹಾಯ್ ಮಾಡಲ್ಲ. ಅದಕ್ಕೆ ಚಾ ಕುಡಾತ ನೋಡ್ರಿ, ಚಾ ಕುಡಿ ಬರ್ರಿ. ಈಗ ಜಸ್ಟ್ ನಾಷ್ಟ ಮಾಡಿದ್ವಿ, ನಾಷ್ಟ ಮಾಡಿ ಚಾ ಕುಡಾತೀವಿ. ಭಾಳ ದಿನ ಆಯ್ತು ನೋಡ್ರಿ ಮೆಹಂದಿ ಹಚ್ಕೊಂಡಿದ್ದಿಲ್ಲ. ಹಾಗಾಗಿ ನನ್ನ ಫ್ರೆಂಡ್ ಬಂದಾಗಲ್ಲ ಮೆಹಂದಿ ಹಚ್ತಂದ್ಲು, ಹಚ್ಕೊಳಕತ್ತೆ ನೋಡ್ರಿ. ಜಾತ್ರೆಗೆ ಬಂದಾಗಿಂದ ಹಚ್ಕೋಬೇಕು ಹಚ್ಕೋಬೇಕು ಅನ್ಕೊಂಡೆವು, ಕಡೆಗೆ ಹೋಗೋತನ ಇಲ್ಲ. ಆಕಿ ಬಂದ್ಲು ಇವತ್ತು, ಈಗ ಕುಡ್ಬತ್ತದ ಈ ಟೈಮ್ನಾಗ. ಸುಮ್ಮ ಎಷ್ಟೊತ್ತಾಗತ್ತೆ ಅಷ್ಟೊತ್ತನ ಇಟ್ಕೊಳಕ್ಕಾಗತ್ತ? ಏನೋ ಚಿನ್ನು ಅದು ಬಂದಿಲ್ಲ, ಅವ್ರ ಪಪ್ಪ ಅದು ಅವ್ರು ಬರೋತನ ವೇಟ್ ಮಾಡ್ತಿತ್ತಿಲ್ಲ. ಹೆಂಗೂ ಅಷ್ಟೊತ್ತನ ಇಟ್ಕೊಂಡ್ರೆ ಆಯ್ತು ಅಂತ ಹಚ್ಕೊಳಕತ್ತೀನಿ ನೋಡ್ರಿ. ಎಲ್ಲ ಫಿನಿಶ್ ಆಗೋಣ ಮತ್ತೊಮ್ಮೆ ತೋರಿಸ್ನತ್ ನಿಮಗೆ. ಮೆಹಂದಿ ನೋಡ್ರಿ, ನನ್ನ ಫ್ರೆಂಡ್ ಮಸ್ತ್ ತೆಗ್ದಾಳ, ಡಿಸೈನ್ ಭಾರಿ ತೆಗ್ದಾಳ ನೋಡ್ರಿ. ನಮ್ಗೆ ಆ್ಯಕ್ಚುಲಿ ಮೆಹಂದಿ ಅಂದ್ರೆ ಭಾಳ ಇಷ್ಟ, ಯಾವಾಗಲೂ ಹಾಕೋತಿದ್ವಿ ಇವಾಗ ಕಾಲೇಜ್ ಟೈಮ್ನಾಗದೆಲ್ಲ. ಈಗ ನೋಡ್ರಿ, ನಮ್ಮ ಮನೆಯವರು ಬಂದರು, ನಮ್ಮ ಮನೆಯವ್ರು ಚಿನ್ನ ಕರ್ಕೊಂಬಂದರು. ನಾವು ಹೂವಿನಹಿಪ್ಪರಗಿ ಹೊಂಟೀವಂದ್ಲ, ಹಾಗಾಗಿ ಅವ್ನು ಕರ್ಕೊಂಬಂದು ಬಿಟ್ಟು ಹೋಗಕ್ಕೆ ಬಂದಾರ ನೋಡ್ರಿ ನಮ್ಮ ಮನೆಯವರು. ಅಷ್ಟೊತ್ತನ ನೋಡ್ರಿ, ನಮ್ಮ ಫ್ರೆಂಡ್ ಬಂದಿದ್ಲು, ಆಕಿ ಸ್ವಲ್ಪ ಮೆಹಂದಿ ಅದು ಹಚ್ಚಿದ್ಲು. ಭಾಳ ದಿನ ಆಫ್ಟರ್ ಲಾಂಗ್ ಟೈಮ್ನಾಗ ಬಂದಿದ್ದು.
ಯಾವಾಗಲೂ ಅಲ್ಲಿದಲ್ಲೇ ಬೆಟ್ಟ ಹಾಕಿದ್ಲು, ಹೋಗಿದ್ಲು. ಈಗ ನಮ್ಮ ಮನೆಯವ್ರು ಬಂದಾರ ನೋಡಿ, ಚಿನ್ನು ಕರ್ಕೊಂಬಂದು ನಮ್ಮ ತಂಗಿಯವ್ರಿಗೆ ಹೂವಿನ ಹೊಂಟೇವು ಅಂತಂದಲ್ಲ, ಹಂಗಾಗಿ ಚಿನ್ನನ್ ತಂದು ಬಿಟ್ರು. ನಿಮಗೆಲ್ಲ ಹೋಗ್ಬೇಕಂತ ಹೇಳ್ದಲ್ಲ, ನಾವು ಹೂವಿನ ಹಿಪ್ಪರಗಿ ಹೊಂಟೇವಿ ನೋಡ್ರಿ. ಅಂದ್ರೆ ಫಸ್ಟ್ ಯಲಗೂರ್ಗೆ ಹೋಗ್ತೀವಿ, ಇವತ್ತು ಶನಿವಾರ ಐತಲ್ಲ, ಯಲಗೂರ್ಗೆ ಹೋಗಿ ಶ್ರಾವಣ ಮುಗೀತದೆ ಇವತ್ತು ಲಾಸ್ಟ್. ಫಸ್ಟ್ ಯಲಗೂರ್ಗೆ ಹೋಗಿ ಅಲ್ಲಿಂದ ನೆಕ್ಸ್ಟ್ ಹೂವಿನ ಹೋಗಿ ಇವತ್ತಿನ ಅಲ್ಲೇ ಸ್ಟೇ ಮಾಡಿ ನೆಕ್ಸ್ಟ್ ನಾಳೆ ನೋಡ್ರಿ ಮತ್ತು ಸಂಡೇ ಡ್ಯೂಟಿಗೆ ಹೋಗ್ಬೇಕು ನೋಡ್ರಿ. ಒಂದು ವಾರ ಆಯ್ತು ಬಂದು, ಒಲ್ಲ ಆಗ್ಬಿಡ್ತದೆ ಡ್ಯೂಟಿ ಹೋಗಕ್ಕೆ. ಬರ್ರಿ, ನಮ್ಮ ಮನೆಯವ್ರು ಬಂದಾರ, ಚಾ ಕುದಿಯಾತೈತಿ, ಅವ್ರಿಗೆ ಚಾ ಸೋಸ್ ಕೊಡ್ತೀನಿ. ಬರ್ರಿ, ಅವ್ರಿಗೆ ಚಾಯ್ ಕೊಡುಮು. ಗೆಳತಿ ನಮ್ಮ ತಂಗಿಗೆ ಹಚ್ಚ ನೋಡ್ರಿ ಮೆಹಂದಿ, ಮಸ್ತ್ ಆಗೈತಿಲ್ಲ. ವಿರಾಟ್ ಕೊಹ್ಲಿ, ವಿರಾಟ್ ಕೊಹ್ಲಿ ನೀನೇನೆ? ನಮ್ಮ ಮನೆಯವ್ರು ಊರಿಗೆ ಹೊಂಟ್ರು ನೋಡ್ರಿ. ಈಗ ಅವ್ರ ಜಾಸ್ತಿ ಇರಂಗೇ ಇಲ್ಲ ನೋಡ್ರಿ. ಬಂದು ಚಾ ಕುಡಿದ್ರು, ಚಾ ಕುಡಿದು ಊಟ ಮಾಡಂದ್ ವಲ್ಲ ಅಂತಂದ್ರು, ಹಾಗೆ ವಾಪಸ್ ಹೊಂಟೆ ಬಿಟ್ರು ನೋಡ್ರಿ ವಾಪಸ್ ಊರಿಗೆ. ಚಿನ್ನು ಬಿಟ್ಟು ಬರಾಕೆ ಬಂದಂಗೆ ಆಯ್ತು. ಎಲ್ಲರೂ ಸೇರಿ ಹೊಂಟಿವಿ ನೋಡ್ರಿ. ಫೈನಲಿ ಹೂವಿನ ಹೊಂಟಿವಿ. ಆ್ಯಕ್ಚುಲಿ ಇದಕ್ಕೆ ಹೋಗ್ಬೇಕು ಅನ್ಕೊಂಡಿವಿ ಯಲಗೂರ್ಗ, ಲೇಟ್ ಆಗ್ಬಿಡ್ತು ನೋಡ್ರಿ ಆಲ್ರೆಡಿ, ಹಂಗಾಗಿ ಹೋಗೋದಾಗ್ಲಿಲ್ಲ. ಈಗ ನೋಡ್ರಿ ಹೂವಿನ ಹೊಂಟಿವಿ, ನಮ್ಮ ಅಕ್ಕ ಆಶಾ ಅದು ಕೂಡಿ. ಬರ್ರಿ ಹೋಗುಮ್. ಈಗ ನೋಡ್ರಿ ಕಾರ್ ತೊಗೊಂಬಂದ್ರು ನಮ್ಮ ತಂಗಿ ಗಂಡ ಎಲ್ಲರೂ ಕೂಡ ಹೊಂಟಿವಿ ನೋಡ್ರಿ. ಈಗ ಚಿನ್ನು ಆಮೇಲೆ ನಾವು ಎಲ್ಲರೂ ಕೂಡಿ ವೀರೇಶ್ ಬರಲಿ. ವೀರೇಶ್ ಆ್ಯಕ್ಚುಲಿ ಊರಿಗೆ ಬರಾಕತ್ತಿಲ್ಲ ನೋಡ್ರಿ ದಿವ್ಯಾರ್ ತಮ್ಮ. ಅವ ಇಲ್ಲೇ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡು ಹೋಗ್ಬೇಕಂತ ಅನ್ಕೊಂಡಿವಿ, ಅದಂಗಾಗಿ ಅವ್ನು ಕರ್ಕೊಂಡು ಹೊಂಟಿವಿ. ಭಾಳ ದಿನ ಆಯ್ತು ನೋಡ್ರಿ ಹೂವಿನ ಹಿಪ್ಪರಗಿ ಹೋಗಿದ್ದು. ಲಾಸ್ಟ್ ಅವ್ರ ಮನೆ ಶಾಂತಿಗೆ ಹೋಗಿದ್ದು ನಾನು, ಅದ್ರ ನೆಕ್ಸ್ಟ್ ಹೋಗಿದ್ದೇ ಇಲ್ಲ. ಜಾಸ್ತಿ ಹೋಗೋದು ಹಾಕಿದ್ದಿಲ್ಲ ನಾವು ಡ್ಯೂಟಿ ಸಂಬಂಧ. ಆಕಿ ಮನೆಯಾಗಿಂದ ಬಾ ಬಾ ಅಂತಂತಿದ್ಲು ನಮ್ಮ ತಂಗಿ ಶಿಲ್ಪಾಗ. ಆ್ಯಕ್ಚುಲಿ ಶಿಲ್ಪಾಗ ಆಕಿ ನಿಮ್ಮ ಫ್ರೆಂಡ್ ಅಂತ ಹೇಳಿದ್ನಲ್ಲ, ಶಿಲ್ಪಾಗ ನನಗೆ ಕೂಡೆ ಬಾ ಅಂತ ಹೇಳಿದ್ಲು. 2 ದಿನ ಇದ್ದು ಹೋಗಾಕತ್ರಿ, ಒಟ್ಟ ಬಂದೇ ಇಲ್ಲ, ಬಾ ಬಾ ಅಂದ್ರೆ ಬರೋದು ಆಗಲಿಲ್ಲ. ಶಿಲ್ಪಾರ ಮನೆ ನೋಡ್ರಿ ಗಣಪತಿದು ಕೂಡಿಸ್ತಾರ. ಆಮೇಲೆ ಅವ್ರ ಮಮ್ಮಿಗೆ ಒಂದು ಆಪ್ರೇಷನ್ ಆಗ್ಯದಲ್ಲ, ಹಂಗಾಗಿ ಆಕಿ ಬರಲಿಲ್ಲ. ನಾನು ಮತ್ತು ಶೋಭಾಕನು ಜಾಸ್ತಿ ದಿನ ಆಯ್ತು, ಆಕಿನೂ ಬಂದಿದ್ದಿಲ್ಲ ನೋಡ್ರಿ ಮನೆ ಶಾಂತಿಗೆ ಬಂದಾಕಿ. ನೋಡ್ರಿ ನಮ್ಮ ಬಾಗೇವಾಡಿ ಬಸ್ ಸ್ಟ್ಯಾಂಡ್. ಈಗ ಹೊಂಟೀವಿ ಎಲ್ಲರೂ ಸೇರಿ, ಬರ್ರಿ ಹೋಗುಮಂತ. ಅಲ್ಲಿ ಹಳ್ಳಿ ವಾತಾವರಣ ಒಂಥರ ಚಂದ ನೋಡ್ರಿ. ಯಾವಾಗಲೂ ಈ ಸಿಟಿ ಒಳಗೆ ಟ್ರಾಫಿಕ್ ಇದು ಎಲ್ಲ ಕೇಳಿ ಕೇಳಿ ಸಾಕಾಗಿರ್ತೈತಿ, ಡ್ಯೂಟಿ ಆಮೇಲೆ ಇದು ಅದ್ರಾಗೆ ಬಿಜಿ ಆಗಿಬಿಟ್ಟಿರ್ತೀವಿ. ಒಂದು ಸ್ವಲ್ಪ ಚೇಂಜ್ ಅನಿಸ್ತೈತಿ ಹಂಗು ಅಂತೇಳಿ ಹೊಂಟೀವಿ ನೋಡ್ರಿ. ಇಲ್ಲಿ ಹೋಟೆಲ್ ಐಶ್ವರ್ಯ ಒಳಗೆ ಹೋಗಿ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡು ವೀರೇಶಿಗೆ ಕೊಟ್ಟು ಕಳಿಸಿದ್ವಿ. ಕೊಟ್ಟು ಕಳಿಸಿ ವೀರೇಶ್ನ ಅಲ್ಲೇ ಬಿಟ್ಟು ನಾವೆಲ್ಲರೂ ಕೂಡಿ ಹೊಂಟೀವಿ ನೋಡ್ರಿ. ಈಗ ಕ್ಲೈಮೇಟ್ ನೋಡ್ರಿ ಮಸ್ತ್ ಇತ್ತು. ಹೊರಗಿನ ಸೈಡ್ ಫುಲ್ ಗ್ರೀನ್ ಗ್ರೀನ್, ಅದ್ರಾಗ ಮಳೆ ಒಂದು ಬರಾತಿತ್ತು ನೋಡ್ರಿ, ಜಿಟಿ ಜಿಟಿ ಮಳೆ. ಫುಲ್ ಕೋಲ್ಡ್ ಕ್ಲೈಮೇಟಿಗೆ ಮಸ್ತ್ ಕಾಣತಿತ್ತು. ಈ ಥಂಡಿ ಒಳಗೆ ನೋಡ್ರಿ ಬಿಸಿಲಿದ್ರೆ ಬಿಸಿಲು ಅಂತೀವಿ, ಕೋಲ್ಡ್ ಜಾಸ್ತಿ ಕೋಲ್ಡ್ ಆದ್ರೆ ಕೋಲ್ಡ್ ಅಂತೀವಿ ನೋಡ್ರಿ. ಫುಲ್ ನೋಡ್ರಿ, ಫುಲ್ ಔಟ್ ಸೈಡ್ ಎಲ್ಲ ಹೆಂಗೈತಿ ವ್ಯೂ, ಮಸ್ತ್ ಐತಿ ನೋಡ್ರಿ. ಈಗ ಬಂತು ಹೂವಿನ ಹಿಪ್ಪರಗಿ. ಬ್ಯಾಡ ನೋಡಿ, 15 ಬೇಡ, ಅದು 20 ನಿಮಿಷ ನೋಡ್ರಿ ನಮ್ಮ ಊರಿಂದ ಹೂವಿನ ಹಿಪ್ಪರಗಿ ಬರ್ಬೇಕಾದ್ರೆ. ಹಾಗಾಗಿ ಆಕೆ ಜಲ್ದಿನೇ ಬರ್ತಾ ಜಲ್ದಿನೇ ಹೋಗ್ತಿರ್ತಾಳೆ ಆಶಾ. ಯಾವಾಗಲೂ ಹಿಂಗೆ ಬಂದಿದ್ರೆ ಹಿಂಗೆ ಹೋಗಿರ್ತಾರೆ ನೋಡ್ರಿ. ಅಂದ್ರೆ ಕಾರ್ ತೊಗೊಂಬಂದ್ಬಿಟ್ರೆ, ಕಾರ ಬೈಕ್ ಮ್ಯಾಗ ಬಂದ್ರೆ ತೀರಾ ಜಲ್ದಿನೇ ಬರ್ತೀವಿ. ಬಸ್ಸಿಗಾದ್ರೆ ಮತ್ತೆ ಒಂದು 20 ಬೇಡ, 25 ನಿಮಿಷ ಆಗುತ್ತೆ ಅಲ್ಲಿ ಇಲ್ಲಿ ಸ್ಟಾಪ್ ಮಾಡೋದು ಬರ್ಬೇಕಾದ್ರೆ. ಬಟ್ ಇದ್ರೊಳಗೆ ನೋಡ್ರಿ ಜಲ್ದಿನೇ ಬರ್ತೀವಿ, ಕಾರ್ ಒಳಗೆ ಬಂದ್ರೆ, ಬೈಕ್ ಒಳಗೆ ಬಂದ್ರೆ. ಈಗ ಬಂದ್ವಿ. ಬಟ್ ಅವ್ರ ಮನೆ ನೋಡ್ರಿ ಒಳಗಡೆ ಐತಿ, ದೂರ ಆಗುತ್ತೆ. ಹೊಸ ಪ್ಲಾಟ್ ಅಂತಾರ, ಅಲ್ಲೇ ಐತಿ ನೋಡ್ರಿ ಹೂವಿನ ಹಿಪ್ಪರಗಿ ಒಳಗೆ. ಈಗ ಹೊರಗಡೆ ಸೈಡ್ ಇಲ್ಲ ಅವ್ರ ಮನೆ. ಹಾಗಾಗಿ ಅಲ್ಲಿಂದ ಬಸ್ ಸ್ಟ್ಯಾಂಡ್ಲಿಂದ ಕಾರ ವೆಹಿಕಲ್ ಏನರ ಇದ್ರೆ ಚಲೋ ನೋಡ್ರಿ. ಇಲ್ಲಿಂದ ಹೋಗಾಕ ಆಟೋದು ಜಾಸ್ತಿ ಇರಂಗಿಲ್ಲ. ಹೊರಗಿನ ಸೈಡ್ ಇರ್ತಾರ ಅವ್ರು, ಸ್ವಲ್ಪ ದೂರ ಆಗುತ್ತೆ ಬಜಾರ್ಲಿಂದ ನೋಡ್ರಿ, ಮಾರ್ಕೆಟ್ಲಿಂದ ದೂರ ಆಗುತ್ತೆ ಬಸ್ ಸ್ಟ್ಯಾಂಡ್ಲಿಂದ.
ಬಂದು ನೋಡ್ರಿ ಅವ್ರ ಮನೆಗೆ, ಅವ್ರ ಏರಿಯಾನೇ ಇದು ನಾವು ಬಂದಿದ್ದು. ಒಂಥರ ಕೂಲ್ ಇರ್ತೈತೆ ನೋಡ್ರಿ, ಟ್ರಾಫಿಕ್ ಕಿರಿಕಿರಿ ಇರಂಗಿಲ್ಲ, ಏನಿರಂಗಿಲ್ಲ, ಒಂಥರ ದೂರ ಇರ್ತದೆ. ಬಟ್ ಏನಾರ ತೊಗೊಳಕ್ಕೆ ಹೋಗೋದು ಮಾಡೋದು ಅಷ್ಟೇ ಇದು ಆಗುತ್ತೆ. ಬಟ್ ನಮಗೆ ರೂಢಿ ಇಲ್ಲಾರವ್ರಿಗೆ ನೋಡ್ರಿ, ಎಲ್ಲಾರ ಕಡೆ ಹೋಗುವಾಗ ಬರೋರಿಗೆ ಇದು ಅನಿಸ್ತೈತಿ. ನೋಡ್ರಿ ಇಲ್ಲಿ ಸಾನು ನಿಂತಾಳ, ಆಕಿ ಇಲ್ಲೇ ಇದ್ಳು ನೋಡ್ರಿ. ಸಾನು ಫುಲ್ ಖುಷಿಲಿ ಓಡಾಡತ್ತಾಳ, ಆಟ ಆಡೋದು. ನೋಡ್ರಿ ಇಲ್ಲಿ ಚಕ್ಕ ಆಡಕತ್ತಾರ ಜೈಸಿರಿ ಅದು. ಬರ್ರಿ, ಲಾಸ್ಟ್ ವ್ಲಾಗ್ ಒಳಗೆ ನೋಡಿರಿ ಮನಿ. ಈಗೆಲ್ಲ ಸ್ವಲ್ಪ ಚೇಂಜ್ ಮಾಡ್ಕೊಂಡಾರ ನೋಡ್ರಿ, ಸೋಫಾದ್ ಹಾಕ್ಕೊಂಡು ಇದದು ಹಾಕ್ಕೊಂಡು. ಹೇಳ್ದಲ್ಲ ಬರುವಾಗ ಸ್ನ್ಯಾಕ್ಸ್ ತೊಗೊಂಬಂದಿವಿ ಅಂತೇಳಿ, ಫಿಂಗರ್ ಚಿಪ್ಸು ಆಮೇಲೆ ಗೋಬಿ ತೊಗೊಂಬಂದಿದ್ದು ನೋಡ್ರಿ. ಅಲ್ಲಿ ಮಸ್ತ್ ಮಾಡ್ತಾರೆ ಐಶ್ವರ್ಯ ಹೋಟೆಲ್ ಒಳಗೆ, ಬಾಗೇವಾಡಿ ಒಳಗೆ. ನಮ್ಗೆ ಜಾಸ್ತಿ ಇವರು ನಮ್ಮ ತಂಗಿ ಗಂಡ ಅಲ್ಲೇ ತೊಗೊಂಬರ್ತಿದ್ರು. ಅದೇ ತಿನ್ಕೊಂಡು ಕೂತೀವಿ ನೋಡ್ರಿ ಎಲ್ಲರೂ ಕೂಡಿ. ಬಂದ ತಕ್ಷಣ ಸ್ನ್ಯಾಕ್ಸ್ ತಿಂದು ಚಹಾ ಕುಡಿದ್ವಿ ನೋಡ್ರಿ. ಚಹಾ ಕುಡಿದು ನೆಕ್ಸ್ಟ್ ನೋಡ್ರಿ ಜೋಕಾಲಿ ಆಡಾಕತ್ತೀವಿ. ಭಾಳ ದಿನ ಆಯ್ತು ನೋಡ್ರಿ ಆಡಿದ್ದಿಲ್ಲ. ನಾರ್ಮಲಾಗಿ ಜೋಕಾಲಿ ನಮ್ಮ ಮನೆಯೊಳಗೆ ಐತ್ಲ, ಅದು ಹೆಂಗೆ ಮಾಡಿದ್ದು ಅದು ಆಡಿದ್ವಿ. ಬಟ್ ಈ ಥರ ಚೈಲ್ಡ್ಹುಡ್ ಒಳಗೆ ಆಡಿದ್ದು ನೋಡ್ರಿ, ಸ್ಕೂಲ್ ಟೈಮ್ನಾಗ, ಹೈಸ್ಕೂಲ್ ಟೈಮ್ನಾಗ ಆಡಿದ್ದು. ಅದಾದ್ಮೇಲೆ ಇವತ್ತೇ ಆಡಾತಿದ್ದು. ಒಂಥರ ಇಷ್ಟ ಆಯ್ತು ನೋಡ್ರಿ, ಮೆಮೊರೀಸ್ ಎಲ್ಲ ಬಂತು. ಚಿನ್ನುಗಂತೂ ಫುಲ್ಲು ಖುಷಿ ನೋಡ್ರಿ. ನಮ್ಮ ಮನ್ಯಾಗೆ ಜೋಕಾಲಿ ಇದ್ರು, ಬಟ್ ಆ ಜೋಕಾಲಿ ಅಷ್ಟು ಇಷ್ಟ ಆಗಲ್ಲತ್ತ ಅವನಿಗೆ. ಇದು ನೋಡ್ಬಿಟ್ಟ ನಾ ಮುಂದೆ ಬಿಗಿತ್ ನೋಡ್ರಿ, ಅದ್ರೊಳಗೆ ಕುಂತ ಇಳಲ್ಲ ಆಗ್ಯಾನ ನೋಡ್ರಿ ಚಿನ್ನು. ಫುಲ್ ಖುಷಿ ಖುಷಿ ಪಡತ್ತಾನ. ಅದಕ್ಕೆ ಹಾಗಾಗಿ ಅವ ಸ್ವಲ್ಪ ಎಲ್ಲ ವಾತಾವರಣ ಚೇಂಜ್ ಆಗತ್ತೆ ಅಂತೇಳಿ ಅವ್ನ ಸಂಬಂಧ ಕರ್ಸಿದೆ ನೋಡ್ರಿ. ಅವ್ನು ಬಿಡಕ್ಕಂತೇಳಿ ಅವ್ರ ಪಪ್ಪ ಬಂದು ಬಿಟ್ಟು ಹೋದ್ರು. ಎಲ್ಲರೂ ಸೇರಿ ನಮ್ಮ ತಂಗಿ ಮನೆಗೆ ಬಂದ್ವಿ ನೋಡ್ರಿ. ಬಂದು ಒಂದು ಸ್ವಲ್ಪ ಫಿಂಗರ್ ಚಿಪ್ಸ್ ಅದು ಎಲ್ಲ ತಿಂದ್ವಿ. ಬರೋ ಹೊತ್ತಿಗೆ ಸ್ನ್ಯಾಕ್ಸ್ ತೊಗೊಂಬಂದಿದ್ವಿ. ತಿಂದು ಮ್ಯಾಗ ಒಂದು ಕಪ್ ಚಹಾ ಕುಡ್ದಿವಿ. ಈಗ ಭಾಳ ಆಫ್ಟರ್ ಲಾಂಗ್ ಟೈಮ್, ಭಾಳ ದಿನದ ಮ್ಯಾಗ ಜೋಕಾಲಿ ಆಡಿದೆ ನೋಡ್ರಿ. ಸಣ್ಣದಾಗ ಆಡಿದ್ದು, ಜಸ್ಟ್ ಜೋಕಾಲಿ ಮನ್ಯಾಗ ಆಡಿದ್ವಿ. ಬಟ್ ಈ ಥರ ಹಗ್ಗ ಕಟ್ಟಿದ್ದು ಜೋಕಾಲಿ ಫಸ್ಟ್ ಟೈಮ್ ನೋಡ್ರಿ, ಭಾಳ ದಿನದ ಮ್ಯಾಗ ಆಡಿದ್ದು. ಒಂಥರ ಖುಷಿ ಅನಿಸ್ತು ನೋಡ್ರಿ. ಹಳ್ಳಿ ವಾತಾವರಣನೇ ಒಂಥರ ಬೇರೆನೇ ಅನಿಸ್ತೈತಿ ನೋಡ್ರಿ, ಫೀಲಿಂಗ್ ಒಂಥರ ಫುಲ್ ಇದು ಅನಿಸ್ತೈತಿ. ಬರ್ರಿ ಈಗ ನೋಡಿ, ನಮ್ಮ ತಂಗಿ ಮನೆ ತೋರಿಸಿ ಲಾಸ್ಟ್ ವ್ಲಾಗ್ ಒಳಗೆ. ಅದೇ ಮನೆ ನೋಡ್ರಿ ಇದು. ಮನೀಷಾ ಅತ್ತಿಗೆ ಬಂದಿದ್ದು ಒಂದು 6 ಮಂತ್ ಆಯ್ತು. ಅದಾದ್ಮೇಲೆ ಇವತ್ತೇ ಬಂದಿದ್ದು. ಹೊರ ನೋಡ್ರಿ, ಫುಲ್ ಹುಡುಗರಂತೂ ಫುಲ್ ಕ್ಯಾಂಪ್ ಕೂಡ್ಬಿಟ್ಟೈತಿ, ಫುಲ್ ಖುಷಿಲೇ ಆಟ ಆಡತ್ತಾರ ಅವರು. ಅದೇ ಪುಟ್ಟ ನೋಡ್ರಿ ಜೋಕಾಲಿ ಆಡತ್ತ.
ಇಬ್ರು ಜಾಡಕತ್ತಾರ ಜಾಡ್ತಾರ.
ಅದಾದ್ಮೇಲೆ ನೋಡ್ರಿ ನೆಕ್ಸ್ಟ್ ಒಂದು ಸ್ವಲ್ಪ ಚಕ್ಕ ಆಡಬೇಕು. ಜಾಸ್ತಿ ದಿನ ಚಕ್ಕ ಆಡಿ, ಚಕ್ಕ ಆಡೋಮ ಅಂದ್ರೆ ಅವ್ರು ಡೈಲಿ ಆಡ್ತಾರತ್ ನೋಡ್ರಿ ಈವ್ನಿಂಗ್ ಟೈಮ್ ಫ್ರೀ ಇದ್ದಾಗ. ಬಟ್ ನಾವು ಆಡಿದ್ದಿಲ್ಲ, ಹಂಗಾಗಿ ಚಕ್ಕ ಆಡಾಕತ್ತೀವಿ ನೋಡ್ರಿ ಎಲ್ಲರೂ ಸೇರಿ. ನಾವು ಕೊರೋನಾ ಒಳಗೆ ಜಾಸ್ತಿ ನಾನು ಡೆಲಿವರಿ ಆಗಿತ್ತಲ್ಲ, ಅವಾಗ ಬೇಸರ ಆಕಿತ್ತು ನೋಡಿ, ಹೊರಗಡೆ ಹೋಗಕ್ಕೆ ಆಗ್ತಿಲ್ಲ. ಅವಾಗ ಆಡ್ತಿದ್ವು ಚಕ್ಕ. ಅದಾದಮೇಲೆ ಮೊಬೈಲಲ್ಲಿ ಲೂಡೋನೇ ಆಡ್ತಿದ್ವಿ. ಸ್ವಲ್ಪ ಹೊತ್ತು ಚಕ್ಕ ಆಡಿದ್ವಿ. ಚಕ್ಕ ಆಡ್ಬಿಟ್ಟು ನೆಕ್ಸ್ಟ್ ನೋಡ್ರಿ ಎಲ್ಲರೂ ಸೇರಿ ಊಟ ಮಾಡಾಕತ್ತೀವಿ. ನಮ್ಮ ತಂಗಿ ನಾವು ಬಂದಿವತ್ತು ಬಿಸಿ ಚಪಾತಿ ಮಾಡಿದ್ಲು, ಆಮೇಲೆ ಪಲ್ಯ ಅದೆಲ್ಲ ಇನ್ನೂ ಮಾಡಿದ್ಲು ನೋಡ್ರಿ ಐಟಮ್ಸ್. ಹಳ್ಳಿದು ಊಟನೇ ಒಂಥರ ಟೇಸ್ಟ್ ನೋಡ್ರಿ. ಬರ್ರಿ, ಈಗ ಎಲ್ಲರೂ ಕೂಡಿ ಊಟ ಮಾಡಾಕತ್ತೀವಿ. ಒಂಥರ ಒಬ್ಬೊಬ್ಬರೇ ಊಟ ಮಾಡೋದು ಡೈಲಿ ಇದ್ದಿದ್ದೈತೆ ನೋಡ್ರಿ. ಎಲ್ಲರೂ ಕೂಡಿ ಫ್ಯಾಮ್ಲಿಯವರು ಕೂಡಿ ಊಟ ಮಾಡೋಕೆ ಒಂಥರ ಇಂಟ್ರೆಸ್ಟ್ ನೋಡ್ರಿ. ಎಲ್ಲರೂ ಸೇರಿ ಊಟ ಮಾಡಾತ್ತೀವಿ. ಬರ್ರಿ ಎಲ್ಲ ನೀವು ಊಟ ಮಾಡಮು. ಇವತ್ತಿನ ವ್ಲಾಗ್ ನೋಡ್ರಿ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗತ್ತೆ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡ್ರಿ. Thanks for watching. Bye, good night.